ಹೇಳು. Hi friends, welcome to my YouTube channel ಹೇಳು. ನಾವು ಹಂಪಿಗೆ ಹೋಗ್ತಾ ಇದೀವಿ ನೋಡಿ ಫ್ರೆಂಡ್ಸ್. ಹಾಯ್ ಹೇಳ್ರಿ. ಅತ್ತೆ, ಅಮ್ಮ. ಹಂಪಿ ತೋರಿಸ್ತೀವಿ ಬರ್ರಿ ಫ್ರೆಂಡ್ಸ್. ಯಾರೆಲ್ಲ ಹಂಪಿ ನೋಡಿಲ್ಲ ನೋಡ್ರಿ.
ನೋಡಿ ಫ್ರೆಂಡ್ಸ್, ಹಂಪೆ ವಿರೂಪಾಕ್ಷ ದೇವಾಲಯಕ್ಕೆ ಹೋಗ್ತಾ ಇದ್ದೀವಿ. ರಾಜಬೀದಿ ಡೌನ್ ಇಳಿತಾ ಇದೆ ನೋಡಿ ಫ್ರೆಂಡ್ಸ್. ಗೋಪುರ ಕೂಡ ಕಾಣ್ತು. ಈಗ ಮೇನಾಗಿ ನಾವು ಯಂತ್ರೋದ್ಧಾರಕ ಪ್ಲಸ್ ರಾಮ ಲಕ್ಷ್ಮಣ ಗುಡಿಗೆ ಹೋಗ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ವಿರೂಪಾಕ್ಷ ದೇವಾಲಯ ರಾಜಗೋಪುರ ಹೇಗೆ ಕಾಣ್ತೈತೆ ನೀಟಾಗಿ. ಈಗ ಫಸ್ಟು ಯಂತ್ರೋದ್ಧಾರಕ ನೋಡ್ಕೊಂಬರೋಣ. ನೋಡಿ ಫ್ರೆಂಡ್ಸ್, ಅವು ಲಾಸ್ಟ್ ಇಯರ್ ನಾವು ಬಂದಾಗ ಎಷ್ಟು ರೋಡ್ ಎಲ್ಲ ಚೆನ್ನಾಗಿತ್ತು. ಈಗ ನೋಡಿದರೆ ಭಾಳ ಹಾಳಾಗಿದೆ ರೋಡು, ತುಂಬ ಹಾಳಾಗಿದೆ. ಈ ಭಾಳ ಹೆಂಗೆ ಫೀಲ್ ಆಯ್ತು ಅಂತಂದರೆ, ಈ ರೋಡಲ್ಲಿ ಬಂದಿದ್ವಾ ಅನ್ನಂಗೆ ಆಗಿಬಿಟ್ಟಿತ್ತು ಫ್ರೆಂಡ್ಸ್. ತುಂಬ ಹಾಳಾಗಿದೆ. ಬನ್ನಿ ನೋಡ್ಕೊಂಬರೋಣ. ಒಳಗಡೆ ಹೊಡಿತಾ ಇದ್ದೀವಿ ಗಾಡಿನ ಪಾರ್ಕಿಂಗ್ ಏರಿಯಾಗೆ. ನೋಡ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಸೈಡಿಗೆ ಸೈಡಿಗೆ ಹೋಗು. ಸೈಡಿಗೆ ಹೋಗು, ನಿಧಾನ ಹೋಗು. Side side. ಹಾಂ, ವೆರಿ ಗುಡ್. ನೋಡಿ, ಕಾರ್ ಪಾರ್ಕ್ ಮಾಡಿ ಹೋಗ್ತಾ ಇದ್ದೀವಿ ಎಲ್ಲರೂ. ನಾನು, ನಮ್ಮಮ್ಮ, ನಮ್ಮ ಮನೆಯವರು, ನನ್ನ ಮಕ್ಕಳು. ಅಲ್ಲೋಡ್ಗುಂಡ ಬುವ. ಹೋಗ್ರಿ, ಮುಂದೆ ಹೋಗ್ರಿ. ರಿತ್ತ, ರಿತ್ತ.
ನೋಡಿ ಫ್ರೆಂಡ್ಸ್, ಸ್ಟೋನ್ ಆರ್ಟಿಕಲ್ಸ್ ಎಲ್ಲ ಎಷ್ಟು ವೆರೈಟೀಸ್ ಇದೆ. ಇದೆಲ್ಲ ಯಂತ್ರೋದ್ಧಾರಕ ಹೋಗಿ.
ಮೆಲ್ಲಕ್ಕ. ಎಲ್ಲ ಹೋಗ್ತಿ? ಇಲ್ಲ ಬಾ, ನಾನು ಕರ್ಕೊಂಡು ಹೋಗ್ತೀನಿ ಬಾಮ. ಬಾ, ಜಲ್ದಿ ಬರ್ರಿ. ನೋಡ ಹುಡುಗನ.
ಎಷ್ಟು ಪ್ಯಾಂಟ್ ಚೆನ್ನಾಗಿ. ಗುಂಡ ಎಲ್ಲ ಹುಡುಗ. ಇಲ್ಲಿ ಇಲ್ಲಿ. ನೀನು ಹಂಗೆ ಹೋಗು. ಕೈ ಹಿಡ್ಕೊಳ್ಳೆ ಹುಡುಗನ. ಅಮ್ಮ ನೋಡಮ್ಮ ಇಲ್ಲಿ.
ಏಯ್.
ನೋಡಿ ಫ್ರೆಂಡ್ಸ್, ಇದು ಯಂತ್ರೋದ್ಧಾರಕ್ಕೆ ಹೋಗ್ತೀವಲ್ಲ, ಅಲ್ಲಿ ನೀರಿರೋದು ಹೊಳೆ. ಫುಲ್ ನೀರು ನೋಡಿ ಎಷ್ಟು ಫುಲ್ ಇದ್ದಾವೆ. ಜನ ಚೆನ್ನಾಗಿ ಆಟ ಆಡ್ತಾ ಇದ್ದಾರೆ ನೋಡಿ ಫ್ರೆಂಡ್ಸ್. ನೋಡಿ ಅಲ್ಲಿ ಎಷ್ಟು ಕೋತಿಗಳಿದ್ದಾವೆ, ಅದ್ರ ಮಧ್ಯೆ ಒಂದು ಹುಡುಗಿ ಕುಂತ್ಕೊಂಡ್ಬಿಟ್ಟಿದೆ. ಫುಲ್ಲು ಅದು ಏನು ಮಾಡ್ತಾ ಇಲ್ಲ ಫ್ರೆಂಡ್ಸ್, ಆ ಪಾಪುಗೆ ಸುಮ್ಮನೆ ಆಟ ಆಡ್ತಾ ಕೋತಿಗಳ ಜೊತೆ. ನೋಡಿ ಫ್ರೆಂಡ್ಸ್, ಯಂತ್ರೋದ್ಧಾರಕ ಆಂಜನೇಯಿಗೆ ಹೋಗ್ತಾ ಇದ್ದೀವಿ.
ಸೂರ್ಯನಾರಾಯಣ ಗುಡಿಗೆ ಹೋಗ್ತಾ ಇದ್ದೀವಿ ಫ್ರೆಂಡ್ಸ್.
ಯಾವ ಗುಡಿ?
ಸೂರ್ಯನಾರಾಯಣ ಗುಡಿ. ಹೌದು, ಗುಡಿ ಮುಚ್ಚದ.
ಯಾವ ಗುಡಿ?
ಯಂತ್ರೋದ್ಧಾರಕ ಫ್ರೆಂಡ್ಸ್, ಪ್ರಾಣದೇವರು.
ಬನ್ನಿ ತೋರಿಸ್ತೀವಿ.
ನೋಡಿ ಫ್ರೆಂಡ್ಸ್, ತುಂಗಭದ್ರಾ ರಿವರ್ ಎತ್ತರದವರೆಗೆ ನೀರು ಬಂದಿದೆ. ಅದೇ
ನೋಡಿ ಫ್ರೆಂಡ್ಸ್, ಎಷ್ಟು ಚಂದ ತಿಂತವೆ ಮಂಕೀಸ್. ಫುಲ್ ಇದಾವೆ ಫ್ರೆಂಡ್ಸ್, ಇಲ್ಲಿ ಎಲ್ಲಿ ನೋಡಿದ್ರು ಇದ್ದಾವೆ ನೋಡಿ.
ಏ ಗುಂಡ, ನಿಮ್ಮ ಫ್ರೆಂಡ್ಸ್ ಆಯ್ ಅನ್ನ.
ನೋಡಿ ನನ್ನ ಮಗ ಫುಲ್ ಎದ್ರಕಂತಿದ್ದಾನೆ ಫ್ರೆಂಡ್ಸ್. ಇಲ್ಲೇ ನೋಡಿ ಯಂತ್ರೋದ್ಧಾರಕ ಇರೋದು, ಯಂತ್ರೋದ್ಧಾರಕ ಆಂಜನೇಯ ಸ್ವಾಮಿ ದೇವಸ್ಥಾನ ಕಾಣಿಸುತ್ತಾ ಬೋರ್ಡು ನೋಡಿ. ಯಂತ್ರೋದ್ಧಾರಕ ನೋಡಿ ಫ್ರೆಂಡ್ಸ್. ಅಲ್ಲಿ ಫೋಟೋ ಅಲೌಡ್ ಇಲ್ಲ, ವಿಡಿಯೋನೂ ಅಲೌಡ್ ಇಲ್ಲ. ಸುಮ್ಮನೆ ಸ್ವಲ್ಪ ಮಾಡ್ಕೊಂಡಿದ್ದೀವಿ ಅಷ್ಟೇ. ಇಲ್ಲಿ ಮೇಲೆ ಹೋಗ್ತಾ ಇದ್ದೀವಿ. ಅಲ್ಲಿ ಶ್ರೀನಿವಾಸ ದೇವರು ಇದೆ ಅಂತೆ, ತೋರಿಸ್ತೀನಿ ಬನ್ನಿ. ನಮ್ಮ ಅತ್ತೆ ವಿಡಿಯೋ ಮಾಡ್ಕೊಂಬರ್ತಿದ್ದಾರೆ. ನಾನು, ನಮ್ಮ ಮನೆಯವರು, ನಮ್ಮಮ್ಮ, ನನ್ನ ಮಗ ಮುಂದೆ ಹೋಗ್ತಾ ಇದ್ದೀವಿ ನೋಡಿ. ಒಂದು ಸ್ವಲ್ಪ ಸ್ಟೆಪ್ಸ್ ಇದೆ ಅಲ್ಲೇ. ಯಂತ್ರೋದ್ಧಾರಕ ಆಂಜನೇಯ ಇದೆ ಅಲ್ವಾ, ಪಕ್ಕಕ್ಕೆ ಮೆಟ್ಲಿದೆ, ಅಲ್ಲಿ ಮೇಲ್ಗಡೆ ಇದೆ. ಹೋಗ್ತಾ ಇದ್ದೀವಿ ನೋಡಿ.
120 ಏನೋ ಇದಾವಲ್ಲ ರೀ ಮೆಟ್ಲು, 120 ಮೆಟ್ಲಿದಾವೆ ಫ್ರೆಂಡ್ಸ್ ಅಷ್ಟೆ. ಫುಲ್ ವ್ಯೂ ಎಲ್ಲ ಚೆನ್ನಾಗಿದೆ ಮೇಲಿಂದ ನೋಡೋಕ್ಕೆ. ನೋಡಿ ಹೋಗ್ತಾ ಇದ್ದೀವಿ. ನನ್ನ ಮಗ ಮಂಕಿಗಳು ಇರೋದಕ್ಕೇ ಅವನು ಭಯ ಪಡ್ತಿದ್ದಾನೆ ಹತ್ತಕ್ಕೆ, ಹಂಗಾಗಿ ಎತ್ಕೊಂಡು ಹತ್ತಾ ಇದ್ದೀನಿ. ನೋಡಿ ಹೋಗ್ತಾ ಇದ್ದೀವಿ. ಮೇಲಿಂದೆಲ್ಲ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್ ನೋಡೋಕ್ಕೆ. ಫುಲ್ಲು ನೀರು ಬಂದುಬಿಟ್ಟಿದೆ, ಮಳೆ ಫುಲ್ಲಾಗಿದೆ ಅಲ್ವಾ, ಹಾಗಾಗಿ ಫುಲ್ಲು ನೀರು. ನಮ್ಮತ್ತೆ ವಿಡಿಯೋ ಮಾಡ್ಕೊಂಡು ಬರ್ತಿದ್ದಾರೆ ನೋಡಿ. ಅಲ್ಲಿ ಕಾಣಿಸ್ತಾ ಇದೆ, ಕೆಳಗಡೆ ಇದೆ ಫ್ರೆಂಡ್ಸ್. ಅದು ಏನು ಅಷ್ಟು ದೊಡ್ಡದಾಗೇನಿಲ್ಲ, ಸ್ವಲ್ಪ ಸಣ್ಣದಿದೆ, ಕಲ್ಲಿನ ಕೆಳಗಡೆ ಇದೆ ದೇವರು. ನೋಡಿ ಶ್ರೀನಿವಾಸ ದೇವರು. ಅದು ಜಾಲರಿ ಬಾಗಿಲು ಹಾಕ್ಬಿಟ್ಟಿದ್ದಾರೆ, ಹಂಗಾಗಿ. ನೋಡಿ ಫ್ರೆಂಡ್ಸ್, ನಮ್ಮಮ್ಮ ಟಿಫನ್ ಮಾಡ್ತಿದ್ದಾಳೆ. ಏನು ತಿಂತಿದ್ಯಮ್ಮ?
ಇಡ್ಲಿ, ಸಾಂಬಾರು, ಚಟ್ನಿ.
ನೋಡಿ ಫ್ರೆಂಡ್ಸ್, ನಾವು ಬೆಳಗ್ಗೆ ಟಿಫನ್ ಮಾಡೀವಿ, ಇವರು ಮಧ್ಯಾಹ್ನಕ್ಕೆ ತಿಂತಿದ್ದಾರೆ ನಮ್ಮಮ್ಮ. ನೋಡಿ ಹಳೇಲಿಗೆ ಇಡ್ಲಿ ಕೊಟ್ಟಿದ್ದಾರೆ, ಎಷ್ಟು ನೀಟಾಗಿ ತಿಂತಾ ಇದೆ.
ನೀನು ಕಾಣಂಗಿಲ್ಲ, ಅಲ್ಲೇ ಕಾಣಂಗಿಲ್ಲ, ಅಲ್ಲೇ ಕಾಣಲ್ಲ ನಿನಗೆ.
ಗುಂಡ ನೋಡ್ಗುಂಡ
ಇಲ್ಲೇ ಕಾಣಿಸ್ತಿರೋದು.
ಮಾಡೇನ್ರಿ, ಎಷ್ಟು ನೀಟಾಗಿ ತಿಂತಿದೆ ನೋಡಿ ಫ್ರೆಂಡ್ಸ್.
ಇನ್ನೊಂದು ಇಡ್ಲಿ ಇಡ್ಲಮ್ಮ? ಒಂದು
ತಿನ್ನತ್ತೆ.
ತಿನ್ನೋದು.
ಹಂಪಿ ರಥ ಬೀದಿ, ರಾಜ ಅಲ್ಲ ರಾಜ ಬೀದಿ ಅಂತೆ ಫ್ರೆಂಡ್ಸ್.
ರಾಜಬೀದಿ.
ನೋಡಿ ಫುಲ್ ಮಳೆ ಬರ್ತಾ ಇದೆ.
ಇಲ್ಲೇ ಎಲ್ಲಾನ ಸೈಡ್ ಹಾಕ್ ಸತ್ಯ, ಅಲ್ಲಿ ಹೋದ್ರೆ ಮತ್ತೆ ವಾರ ಬರಂಗಿಲ್ಲ.
ವೈಫರ್ ಹಾಕ್ರಿ. ನೋಡಿ ಫ್ರೆಂಡ್ಸ್ ದೇವಸ್ಥಾನ,
ಇಲ್ಲ ಐತೆ, ಸೈಡ್ ಹಾಕ್ಬಿಡ್ರಿ.
ಬನ್ನಿ ತೋರಿಸ್ತೀವಿ ಒಳಗಡೆ.
ನೋಡಿ ಫ್ರೆಂಡ್ಸ್, ವಿರೂಪಾಕ್ಷ ದೇವಾಲಯ ರಾಜ ಗೋಪುರ. ನಿಮ್ಮ ಮೇಲೆ ಅಲ್ಲ.
ಅಲ್ಲಿ ಹೋಗ್ಯಾ ನೋಡಿ ಒಳಗಡೆ ಎಂಟ್ರೆನ್ಸ್ ಇದು ದೇವಸ್ಥಾನಕ್ಕೆ. ನಮ್ಮ ಅತ್ತೆ ನೋಡಿ ಕುರಿ ಮಟ್ಟಿ ಮಾಡ್ಕೊಂಬಿಟ್ಟಿದ್ದಾರೆ ನನ್ನ ಮಗನ್ನೇ. ಎಷ್ಟು ನೀಟಾಗಿ ಕೆಳಗೆ ಹಸಿ ಇದೆಯಲ್ಲ ಫ್ರೆಂಡ್ಸ್, ಅದಕ್ಕಾಗಿ ಅವನು ಕಾಲು ಇಡ್ತಾ ಇಲ್ಲ. ಮಳೆ ಬಂದಿದೆ ಫುಲ್, ಒಳಗಡೆ ಎಲ್ಲ ನೀರು ನಿಂತ್ಕೊಂಡಿದ್ದಾವೆ. ಒಳಗಡೆ ಬಾಟಲ್ ಅಲೌಡ್ ಇಲ್ಲ ಫ್ರೆಂಡ್ಸ್, ಹಾಗಾಗಿ ಬಾಟಲ್ಸ್ ಎಲ್ಲ ಅಲ್ಲೇ ಇಟ್ಟು ಒಳಗಡೆ ಹೋಗ್ತಾ ಇದ್ದೀವಿ. ಒಳಗಡೆ ನೋಡಿ ನೀರೆಲ್ಲ ಹೆಂಗೆ ತುಂಬಿಕೊಂಡಿದೆ. ಕೆಳಗಡೆ ಕಾಲೇ ಇಡಲ್ಲ ಫ್ರೆಂಡ್ಸ್ ಹಂಗಿದ್ರೆ ನನ್ನ ಮಗ, ಹಸಿ ಇರಬಾರ್ದು ಅವನಿಗೆ. ನೋಡಿ ದೇವಸ್ಥಾನ ಹೇಗಿದೆ ಕಾಮೆಂಟ್ ಮಾಡಿ. ನೋಡಿ ಇಲ್ಲಿ ಇಳ್ದ ನೋಡಿ, ಸ್ವಲ್ಪ ನೀರಿದ್ದರೆ ಆಟ ಆಡ್ತಾನೆ, ನೀರಿಲ್ಲ ಅಂದರೆ ಹಂಗೆ ಇದು ಮಾಡ್ತಾನೆ. ನೋಡಿ ಹೇಗೆ ಮಾಡ್ತಿದ್ದಾನೆ.
ಹೇಗಿದೆ ಕಮೆಂಟ್ ಮಾಡಿ ಫ್ರೆಂಡ್ಸ್ ಪ್ಲೀಸ್. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ಅದಕ್ಕೆ ಕೊಡೋಣ, ಆನೆಗೆ ಕೊಟ್ಬಿಟ್ರು.
चल.
ಆಧಾರ ಈ ಕಡೆ ಬನ್ನಿ, ಆ ಕಡೆ ಹೋಗು.
Feral, stand over here.
ಅದನ್ನ ವಿಡಿಯೋ.
Just stand over here, Feral.
ಅದನ್ನ ಮಾಡ್ಕೆ ಆಮೇಲೆ.
ಇಲ್ಲ ಐತಿ, ಇಲ್ಲ ಐತಿ.
ले फटाक से दे उसको. Give. थांब, उभी रे, थांब, उभी रे.
रेडी रे, रेडी रे, हाँ.
Wait.
Be ready.
Give. Side, excuse me.
ಎಲ್ಲರಿಗೂ ಆಶೀರ್ವಾದ ಮಾಡಿ.
Excuse me.
ಮಾಡಲ್ಲ.
हाँ, Feral, see this side. Feral, see this side. Give it. લઈ લઈ સહી ફેરલ. ફેરલ લઈ લઈ સે, નો ડરાય. ફેરલ હાથ કાઢ બારે ફેરલ દેવી છે.
ನೋಡಿ, ಆನೆ ಹತ್ರ ಆಶೀರ್ವಾದ ಮಾಡಿಸ್ಕೊಂಡು ಬಂದ್ವಿ. ಇದು ವಿರೂಪಾಕ್ಷ ದೇವರ ಹಿಂದ್ಗಡೆ ಇರೋದು ಆ ನಾಗಪ್ಪ. ಇಲ್ಲಿ ಲಕ್ಷ್ಮೀ ದೇವರು, ಇದು ಆಂಜನೇಯ ನೋಡಿ. ಫೋಟೋ ಒಳಗಡೆ ಅಲೌಡ್ ಇಲ್ಲ ಫ್ರೆಂಡ್ಸ್, ಹಾಗಾಗಿ ತಗೊಳಂಗಿಲ್ಲ. ಇಲ್ಲಿ ಭುವನೇಶ್ವರಿ. ಇದು ಹೊಂಡ ನೋಡಿ, ಹೊರಗಡೆ ಫುಲ್ಲು ಚೆನ್ನಾಗಿ ಕಾಣಿಸುತ್ತೆ ಇವಾಗ. ಮುಂಚೆ ಥರ ಇಲ್ಲ ಫ್ರೆಂಡ್ಸ್, ಇವಾಗೆಲ್ಲ ಚೇಂಜ್ ಮಾಡಿದ್ದಾರೆ. ಲಾಸ್ಟಿಗೆ ನೋಡಿ ಗಿರ್ಮಿಟ್ಟಿ ತಿಂದು ಮನೆಗೆ ಬಂದ್ವಿ ನಾವು. ಯಾರೆಲ್ಲ ನಮ್ಮ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಪೋರ್ಟ್ ಮಾಡಿ. ನೋಡಿದ್ದಕ್ಕೆ thank you.